ನಮಸ್ಕಾರ, ನಾನು ನವೀನ್, ಇದು first day first show Kannada. So Hejjaru team ಇವತ್ತು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಶ್ವೇತಾ ಅವರು ಇದ್ದಾರೆ, ಮೇಡಮ್ ನಮಸ್ತೆ.
ನಮಸ್ತೆ.
ಭಗವತ್ ಅವರು ಇದ್ದಾರೆ, ಸರ್ ನಮಸ್ತೆ. ನವೀನ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ತುಂಬ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಆರಾಮ್ ಆರಾಮ್ ಸರ್. ಸರ್, ಸಿನಿಮಾದಲ್ಲೂ ಭಗತ್ತು, ಇಲ್ಲೂ ಭಗತ್ತು, ಯಾಕದು ನೀವೇ ಹೇಳಿದ್ದ, ಡೈರೆಕ್ಟರ್ ಇಟ್ಟಿದ್ದ ಹೆಂಗೆ ಅಂತ?
ಹಾಂ ಸರ್. ಹೆಸರು ಚೆನ್ನಾಗಿದೆಯಲ್ಲ ಸರ್, ಕ್ಯಾರೆಕ್ಟರ್ಗೂ ಅದು ಸೂಟ್ ಆಗುತ್ತೆ.
ಹ್ಞೂ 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 ನೀವು ಸಿನಿಮಾದಲ್ಲಿ ಶ್ವೇತಾ ಅಲ್ಲ, ಜಾನಕಿ.
ಸೊ ಹಾಗಾಗಿ.
ಇಲ್ಲ, ಜಾನಕಿ, ಜಾನು ಜಾನು ಅಂತ ಕರೀತಾರೆ, ಜಾನಕಿ.
ಹ್ಞೂ ಹ್ಞೂ ಸರ್.
ನಂದು ಇದರಲ್ಲಿ ದೇವಿ ಅಂತ ಒಂದು ಪಾತ್ರ.
ಹ್ಞೂ
ಸೊ ಅವನು ಮಾಡ್ತಿರೋ ಕೆಲಸಗಳೆಲ್ಲ ಇಲ್ಲೀಗಲ್ ಕೆಲಸ ಆದ್ರೂ ಅವನ ಬಿಸ್ನೆಸ್ಗೆ, ಅವನ ಕುಟುಂಬಕ್ಕೆ ಯಾರೇ ಸಮಸ್ಯೆ ಅಂತ ಬಂದರೂ ಅವ್ರನ್ನ ಬಿಡಲ್ಲ.
ಹ್ಞೂ
ಸೊ ಅವ್ರ ಅವ್ರ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾನು ವಿಲನ್ ಆಗಿ ಕಾಣಿಸ್ತಾ ಇರ್ತೀನಿ.
ಹ್ಞೂ
ಬಟ್ ಅವನು ಅವನು ತನ್ನ ಬೌಂಡ್ರಿ ಏನಿದೆ ಆ ಬೌಂಡ್ರಿನ ಕಾಪಾಡ್ಕೊಳ್ಳೋಕ್ಕೆ ಅವನದು ಹೋರಾಟ ಹಠ ಎಲ್ಲ ಇರುತ್ತೆ.
ಅಂದರೆ ರಾಕ್ಷಸನು ನೀನೇನಾ, ರಕ್ಷಕನು ನೀನೇನಾ ಅಂತ ಇದೆಯಲ್ಲ, ಆ ಥರ ಇದನ್ನ
ಹಾಂ, ನನ್ನ ಕುಟುಂಬಕ್ಕೆ ನಾನು ರಕ್ಷಕ, ಹೊರಗಿನವ್ರಿಗೆ ರಾಕ್ಷಸ.
ಹಿಂದೆ ನೋಡಿದ್ವಿ. ನೀವು ವೈ ಅನ್ನೋ ಸಿನಿಮಾ ಮಾಡಿದ್ರಿ, ಮತ್ತು ಖಾಸಗಿ ಪುಟಗಳು ಸಿನಿಮಾ ಮಾಡಿದ್ರಿ.
ಖಾಸಗಿ ಪುಟಗಳು.
ಸೊ ಅಲ್ಗೂ ಇಲ್ಗೂ ಹೇಗೆ ಅನಿಸ್ತಾ ಇದೆ ಈ ಕ್ಯಾರೆಕ್ಟರ್, ಈ ಸಿನಿಮಾ ಎಲ್ಲ?
ನಾನು ಈ ಪ್ರೀವಿಯಸ್ಲಿ ಏನು ಮಾಡಿದ್ದೀನಿ ಅಂತ ಆ ಪಾತ್ರಗಳು ಈ ಪಾತ್ರಗಳು ತುಂಬ ಡಿಫ್ರೆಂಟ್ ಇದೆ. ಇವಾಗ hejjaru ಅಲ್ಲಿ ಮಾಡ್ತಿರೋ ಜಾನಕಿ ಪಾತ್ರನೂ ತುಂಬ ಡಿಫ್ರೆಂಟ್ ಇದೆ. ಇದರಲ್ಲಿ ಒಂಥರ ಸ್ಟಾರ್ಟಿಂಗಲ್ಲಿ ಅವಳು ತುಂಬ ಲೈವ್ಲಿ ಇರ್ತಾಳೆ, ಬಟ್ ಹೋಗ್ತಾ ಹೋಗ್ತಾ ಸಪ್ರೆಸ್ ಆಗ್ತಾಳೆ.
ಹ್ಞೂ
ಅವಳು ತುಂಬ ಹೇಳೋಕ್ಕಿರುತ್ತೆ, ಬಟ್ ಕೊನೆವರೆಗೂ she'll try to you know keep it inside.
ಹ್ಞೂ ಹ್ಞೂ
And ಲಾಸ್ಟಲ್ಲಿ ಲಾಸ್ಟ್ವರೆಗೂ ಇರ್ತಾಳೆ ಅವಳು. ಸೊ ನಿಮ್ಗೆ ಗೊತ್ತಾಗುತ್ತೆ ಅದು ಒಂದು ಲಾಸ್ಟ್ ತನಕ ನಿಮಗೆ ಕಾಡುವಂಥ ಪಾತ್ರ, ಸ್ವಲ್ಪ ಇಂಟ್ರೋವರ್ಟ್ ಪಾತ್ರ ಅಂತಲೇ ಹೇಳ್ಬೋದು.
ಹ್ಞೂ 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 ಸರ್, hejjaru ಅಂತಂದರೆ ಆ್ಯಕ್ಚುಲಿ ಏನು ಸಿನಿಮಾ?
ಹ್ಞೂ
ಫುಲ್ ಒಂದು ಎಮೋಷ್ನಲ್ ಸಿನಿಮಾ ಥರನೂ ಅಂತ ಅನಿಸುತ್ತೆ, ಒಂದು ಸಸ್ಪೆನ್ಸ್ ಥರನೂ ಕ್ರಿಯೇಟ್ ಮಾಡುತ್ತೆ, ಒಂದು ಎಮೋಷನ್ಸು ಇದಿರುತ್ತೆ.
ಹ್ಞೂ
ಸೊ ಏನು ಆ್ಯಕ್ಚುಲಿ ಸಿನಿಮಾ ಯಾವುದ್ರ ಬಗ್ಗೆ ಇರುತ್ತೆ ಇದು?
ಎಲ್ಲ ಯಾವುದೇ ಒಂದು ಕತೆ ಆದರೂ ಎಮೋಷನ್ಸ್ ಹುಕ್ ಇಲ್ಲ ಅಂದರೆ ಖಂಡಿತ ಅದು ಕನೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ
ಅಮ್ಮ ಅಂದಿದ ತಕ್ಷಣ ಒಂದು ಎಮೋಷನ್ಸ್ ಅದು ಖಂಡಿತ ನಮ್ಮ ಸಿನಿಮಾದಲ್ಲಿದೆ. ಕಥೆಯಾಗಿ ಎಲ್ಲ ಪಾತ್ರಗಳ ಒಂದು ಜರ್ನಿ ಏನಿದೆ ಅದು ಎಲ್ರಿಗೂ ಕನೆಕ್ಟ್ ಆಗುತ್ತೆ.
ಹ್ಞೂ
ಈಗ ನನ್ನ ನನ್ನ ಏಜು ಹುಡುಗರಿಗೆ ನನ್ನ ಪಾತ್ರ ಇಷ್ಟ ಆಗ್ಬೋದು, ನನ್ನ ತಾಯಿ ಪಾತ್ರ ಪಾತ್ರ ಮಾಡಿರೋರ ಕ್ಯಾರೆಕ್ಟರ್ ಇದೆಯಲ್ಲ ಅದು ಅವ್ರ ಏಜ್ ಗ್ರೂಪಿಗೆ ಇಷ್ಟ ಆಗ್ಬೋದು.
ಹ್ಞೂ
ಆದರೆ ಈಗ ನೆಗೆಟಿವ್ ಶೇಡ್ ಮಾಡಿರೋಂಥ ದೇವಿ ಸರ್ ಕ್ಯಾರೆಕ್ಟರ್ ಇದೆಯಲ್ಲ ಅದು ನಾವು ಜೊತೆಗೆ ಆ್ಯಕ್ಟ್ ಮಾಡುವಾಗಲೇ ನಮ್ಗೆ ಇಷ್ಟ ಆಗ್ತಾ ಇತ್ತು, ಓಕೆ ಸೂಪರ್.
ಹ್ಞೂ ಹ್ಞೂ ಹ್ಞೂ
ಈಗ ನವೀನ್ ಸರ್ನ ನಾವು ಎಷ್ಟೋ ಬೇರೆ ಬೇರೆ ಪಾತ್ರಗಳನ್ನ ನೋಡಿರ್ತೀವಿ ನೋಡಿರ್ತೀವಿ.
ಹ್ಞೂ ಹ್ಞೂ
ದೇವಿ ಪಾತ್ರ ಯಾಕೆ ವಿಶೇಷವಾಗಿದೆ ಅಂದರೆ ಆ ಲುಕ್ಕು, ಆ ಅಟೈರು, ಆ ಸ್ವ್ಯಾಗ್ ಇದೆಯಲ್ಲ ಆ ಥರ ಎಲ್ಲನೂ ನಾವು ಇಷ್ಟಪಟ್ಟಿದ್ವಿ.
ಹ್ಞೂ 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 ಸರ್, ಹೆಸರೇ ದೇವಿ ಅಂತ ಇದೆ. ನಾರ್ಮಲಾಗಿ ರೌಡಿ ಹೆಸರು ಅಂದರೆ ಬೇರೆ ಬೇರೆ ಏನೇನೋ ಇಡ್ತಾರೆ, ವಿಲನ್ ಹೆಸರು ಅಂದರೆ ಬೇರೆ ಬೇರೆ ಏನೋ ಇಡ್ತಾರೆ, ಇಲ್ಲಿ ದೇವಿ ಅಂತ ಇಟ್ಟಿದ್ದಾರೆ. ಸೊ ಆ ಪಾತ್ರಕ್ಕೂ ಆ ಕ್ಯಾರೆಕ್ಟರ್ ನೇಮ್ಗೂ ಸರ್ ಹೆಂಗೆ ರಿಲೇಟ್ ಆಗುತ್ತೆ, ಯಾಕೆ ದೇವಿ ಏನು
ಅದೇ ಹೇಳಿದ್ನಲ್ಲ ಸರ್, ಈಗ ನನ್ನ ಕುಟುಂಬಕ್ಕೆ ನಾನು ರಕ್ಷಕ, ಬೇರೆಯವ್ರಿಗಷ್ಟೇ ರಾಕ್ಷಸ.
ಅಂದರೆ? ಹಾಂ
ಸೊ ನನ್ನ ಬಿಸ್ನೆಸ್ಸು ಅದು ಚೆನ್ನಾಗಿ ನಡೀಬೇಕು, ಅದಕ್ಕೆ ಯಾರೇ ತೊಂದರೆ ಮಾಡಿದ್ರು ಅವ್ರನ್ನ ಬಿಡಲ್ಲ.
ಹ್ಞೂ
ಆ್ಯಂಡ್ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಿದ್ದಾನೆ ಅಂದ ತಕ್ಷಣ ಸಿಕ್ ಸಿಕ್ತವ್ರನ್ನೆಲ್ಲ ಸಾಯಿಸೋದು, ಸಿಕ್ ಸಿಕ್ದವ್ರನ್ನೆಲ್ಲ ಎದುರಾಕೊಳ್ಳೋದು, ಆ ಥರದ ಪಾತ್ರ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನದಾದಂಥ ಒಂದು ಚೌಕಟ್ಟು ಇರುತ್ತಲ್ಲ, ಆ ಚೌಕಟ್ಟನ್ನು ಯಾರಾದರೂ ಶೇಕ್ ಮಾಡೋಕ್ಕೆ ಬಂದರೆ ಅವ್ನು ಶೇಕ್ ಆಗ್ತಾನೆ.
ಹ್ಞೂ ಹ್ಞೂ
ಆ್ಯಂಡ್ ಅವನಿಗೆ ತುಂಬ ಎಥಿಕ್ಸ್ ಇರುವ ಒಂದು ಪಾತ್ರ. ದೇವ್ರನ್ನ ಆರಾಧಿಸ್ಕೊಂಡು ಅವನ ಬಿಸ್ನೆಸ್ನ ಅವನು ಏನು ಮಾಡ್ತಾ ಇದ್ದಾನೆ, ಸೊ ಅದಕ್ಕೆ ಅವನು ದೇವಿ ಅಂತ ಹೆಸರಿಟ್ಕೊಂಡಿರ್ತಾನೆ.
ಅಂದರೆ ರೆಗ್ಯುಲರ್ ವಿಲನ್ ಅಲ್ಲ ಅವನು.
ಹಾಂ, ನನಗೆ ನಾನು ವಿಲನ್ ಅಲ್ಲ, ನನಗೆ ನಾನೇ ಹೀರೋ, ಬಟ್ ಇವ್ರಿಗೆ ನಾನು ಅವ್ರ ವಿಲನ್ನು.
ಹಾಂ ಸರ್, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಹೇಗಿತ್ತೆಲ್ಲ ಓವರ್ ಆಲ್?
ಬೆಳ್ತಂಗಡಿ ತಾಲೂಕು ಮಡಂತ್ಯಾರ್ ಅಂತ ಊರು, ಅಲ್ಲೇ ಆಲ್ಮೋಸ್ಟ್ ಶೂಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
First schedule twenty three days, ಆಮೇಲೆ ಸ್ವಲ್ಪ ತರ್ಟಿ ಟು ಫಿಫ್ಟಿ ಡೇಸ್ವರೆಗೂ ಶೂಟ್ ಮಾಡಿದ್ವಿ.
ಹ್ಞೂ ಮೇಡಮ್, ಇದು ಸಾಂಗ್ಸಲ್ಲೆಲ್ಲ ನೋಡಿದೆ, ತುಂಬ ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ನ ನೀವು ತುಂಬ ಚೆನ್ನಾಗಿ ತೋರಿಸ್ತಿದ್ದೀರಾ ಅಂತ ಅನಿಸ್ತು. ಅಂದರೆ ಲವ್ ಆದಾಗ ಆಗಿರ್ಬೋದು, ನೀವೂ ಅಷ್ಟೇ ನೀವೂ ಅಷ್ಟೇ ಆ ನ್ಯಾಚುರಾಲಿಟಿ ಕಾಣ್ತಾ ಇದೆ. ಅದು ಕಾಲೇಜ್ ಹುಡುಗಿ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ ಚಿಕ್ಕ ಚಿಕ್ಕ ಎಕ್ಸ್ಪ್ರೆಷನ್ಸ್ನ ಸೊ ಅಷ್ಟು ನ್ಯಾಚುರಲ್ ಆಗಿ ಹೆಂಗೆ ಕೊಟ್ರಿ ಅನ್ನೋ.
ಸೊ ಅಲ್ಲಿ ಸೆಟ್ಟಲ್ಲಿ ಹೇಗಾಗುತ್ತೆ ಅಂದರೆ, ಓಕೆ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ ಸರ್, ಹಿಂಗೆ ಹಿಂಗೆ ಈ ಥರ ಈ ಥರ ಸಿನಾರಿಯೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದನ್ನ ಜಸ್ಟ್ ಇಮ್ಯಾಜಿನ್ ಮಾಡಿ ಆ ಮೊಮೆಂಟನ್ನು ಜೀವಿಸೋದು, ಆವಾಗ ಬಂದ್ಬಿಡುತ್ತೆ.
ಹ್ಞೂ
ಅಂದರೆ ಆಪೋಸಿಟಲ್ಲಿ ಆ ಥರ ಹುಡುಗ ಇದ್ದರೆ ಆಟೋಮೆಟಿಕಾಗಿ
ಹ್ಞೂ
ಓ
ಬಂದ್ಬಿಡುತ್ತೆ ಸರ್.
ಓ ಗ್ಯಾಪಲ್ಲಿ ಕ್ರೆಡಿಟ್ ತಗೊಂಬಿಟ್ರು ಸರ್.
ಅಲ್ವಾ?
ತಗೋಬೇಕಲ್ಲ.
ತುಂಟ ತುಂಟ.
ಎಸ್, ಕೋ ಆ್ಯಕ್ಟರು ಮ್ಯಾಟ್ರ್ ಆಗ್ತಾರೆ, ಅಫ್ಕೋರ್ಸ್ ಕೋ ಆ್ಯಕ್ಟರ್ ಮ್ಯಾಟ್ರ್ ಆಗೇ ಆಗ್ತಾರೆ.
ಯಾ
ಹ್ಞೂ
ಅದು ಎನರ್ಜಿ ಟ್ರಾನ್ಸ್ಫರ್ ಆಗೋದು ಅಷ್ಟೆ.
ಅಂದರೆ ಈಗ ನೀವು ಚೆನ್ನಾಗಿ ಮಾಡಿದ್ದೀರಿ ಅಂದರೆ ಅದಕ್ಕೆ ರೀಸನ್ ಅವ್ರು ಹಂಗಾದ್ರೆ.
ಅಫ್ಕೋರ್ಸ್ ಅವರೇ ಅಲ್ವಾ, ಹೌದು.
ಹ್ಞೂ ಹ್ಞೂ
ಅವ್ರು ಚೆನ್ನಾಗಿ ಕಾಣಿಸ್ತಾ ಇದ್ರು, ಯಾರ್ದೋ ನೆನಪಾಗಿ ಏನೇನೋ ಆಗಿ, ಅದು ಕಾಸ್ಟ್ಯೂಮ್ ಬೇರೆ, ಕಾಲೇಜ್ ಕಾಸ್ಟ್ಯೂಮ್ ಅಲ್ವಾ,
ಹ್ಞೂ ಹ್ಞೂ
ಈಗ
ಸೊ ಹಾಗಾಗಿ ಚೆನ್ನಾಗಿ.
ಅವ್ರದ್ದೇ ಕಾಲೇಜ್ ಅದು
ಈಗ ಫಾರ್ ಎಕ್ಸಾಂಪಲ್ ಈ ಓವರಾಲ್ ಇಂಟರ್ವ್ಯೂ ನೋಡಿದಾಗ ಜನ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಸಿನಿಮಾ ಬಿಡಿ, ಸಿನಿಮಾ ನೋಡಿದ್ಮೇಲೆ ಚೆನ್ನಾಗಿತ್ತು ಅಂತ ಹೇಳೋದಲ್ಲ.
ಹಾಂ
ಈ ಆ್ಯಸ್ ಆಫ್ now ನಾನು ನಿಮ್ಗೆ ಎಕ್ಸಾಂಪಲ್ ಕೊಡೋಕ್ಕೆ, ಈ ಓವರಾಲ್ ಇಂಟರ್ವ್ಯೂ ಚೆನ್ನಾಗಿತ್ತಪ್ಪ ಅಂತ ಕೆಳಗಡೆ ಕಮೆಂಟ್ಸ್ ಹಾಕ್ತಾರೆ ಗೊತ್ತಾ, ಅದಕ್ಕೆ ಮೇಯ್ನ್ ರೀಸನ್ನೇ ನೀವು ಆಗ್ತೀರಾ.
ಹ್ಞೂ ಹ್ಞೂ
ಯಾಕೆಂದರೆ ನೀವು ಕೇಳುವ, ನೀವು ಪ್ರಿಪೇರ್ ಮಾಡ್ಕೊಂಡ್ಬಂದಿರುವ ಪ್ರಶ್ನೆಗಳು ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೋ ಅದಕ್ಕೆ ನಾವು ಕೊಡುವ ಉತ್ತರಗಳು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದ್ದಾಗ ಕಾರ್ಯಕ್ರಮ ಚೆನ್ನಾಗಿರುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ
The same thing director ಮತ್ತು ಡೈರೆಕ್ಟರ್ ಅವರ ತಂಡ ಅವರ ಪ್ರಿಪ್ರೇಷನ್ ಏನೇನೇನೇನು ಮಾಡ್ಕೊಂಬಂದಿದ್ರು ಅದನ್ನು ನಮಗೆ ಹೇಳಿದ್ರು, ನಾವು ಆ್ಯಸ್ it is delivery ಮಾಡಿದ್ವಿ.
ಹ್ಞೂ
ಸೊ ಔಟ್ಪುಟ್ is nice ಅಷ್ಟೇ.
ಹ್ಞೂ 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 ಓವರಾಲ್ ಈಗ ಎಲ್ಲರಿಗೂ ಕ್ರೆಡಿಟ್ ಸಿಕ್ತಂಗೆ ಆಯ್ತು ಹೀರೋಗೂ, ಹೀರೋಯಿನ್ಗೂ, ಡೈರೆಕ್ಟ್ರಿಗೂ.
ಅಲ್ವಾ?
ಈ ವಿಡಿಯೋ ಡೈರೆಕ್ಟ್ರು ಪ್ರೊಡ್ಯೂಸರ್ ನೋಡಿದ್ರೆ ಬೇಜಾರಾಗಲ್ಲ ಹಂಗಾದ್ರೆ ಈಗ.
ಏ ಇಲ್ಲ ಇಲ್ಲ, ಮೇನ್ ರೀಸನ್ ಅವರೇ ಅಲ್ವಾ.
ಹ್ಞೂ ಹ್ಞೂ
ಈಗ ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡಿರೋವಾಗಲೇ ಅವ್ರಿಗೆ ಗೊತ್ತಿರುತ್ತಲ್ವ, ಇದೇ ಥರ ರಿಯಾಕ್ಟ್ ಮಾಡ್ತಾನೆ, ಇದೇ ಥರ ಬಿಹೇವ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಫುಲ್ ಸಾಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಫುಲ್ ಸ್ಮೈಲ್ ಮಾಡ್ತಾ ಇರ್ತೀನಿ ಥ್ರೂಔಟ್ ಸಾಂಗಲ್ಲಿ.
ಹ್ಞೂ ಹ್ಞೂ
ಅದೇ ಇನ್ನೊಂದು ಸಾಂಗ್ ಬಿಟ್ಟಿದ್ದೀವಿ, ಅದ್ರಲ್ಲಿ ನೋಡಿದ್ರೆ ಸೋಬರ್ ಆಗಿರ್ತೀನಿ.
ಹ್ಞೂ ಹ್ಞೂ
ಸೊ ಅದು ಡಿಸೈನ್ ಮಾಡಿರೋ ರೀತಿ ಅಲ್ವಾ, ಸೊ ಅದಕ್ಕೆ ನಾವು ಕೆಲಸ ಮಾಡ್ತೀವಿ ಅಷ್ಟೇ.
ಹ್ಞೂ ಖಾಸಗಿ ಪುಟಗಳಲ್ಲೂ ನೀವು ಕಾಲೇಜ್ ಹುಡುಗಿ ರೋಲ್ ಮಾಡಿದ್ರಾ?
ಹೌದು
ಸೊ ಕಾಲೇಜ್ ಯೂನಿಫಾರ್ಮ್ ಹಾಕಿ ಬಿಟ್ಟು ಬರ್ತಾ ಇಲ್ಲ ನೀವು?
ಹೌದು. ಇಲ್ಲ, ನನ್ನ ಕಾಲೇಜಲ್ಲೇ ಸ್ಟಕ್ಕು.
ಅದು
ಚೆನ್ನಾಗಿ ಓದ್ತಾರೆ ಅಂತ ಪದೇ ಪದೇ ಅದನ್ನೇ ಓದಿಸ್ತಾ ಇದ್ದಾರೆ.
ಹ್ಞೂ ಆ ಸಿನಿಮಾ ನೋಡಿ ಸೆಲೆಕ್ಟ್ ಮಾಡಿದ್ದಂತ ಅಥವಾ ಯಾವ ಥರ ಹಾಗಾದರೆ ಅದಕ್ಕೂ ಇದಕ್ಕೂ?
ಹೌದು,
ಡೈರೆಕ್ಟರ್ ಹತ್ರ ಕೇಳಬೇಕು, ಗೊತ್ತಿಲ್ಲ
ಅದನ್ನ ಡೈರೆಕ್ಟರ್ ಹತ್ರ ಕೇಳ್ಬೇಕಂತ.
ಹ್ಞೂ ಹ್ಞೂ ಸರ್, ನೀವು ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡಿದ್ರಿ ಅಂತ.
ಗೊತ್ತಿಲ್ಲ.
ಹೌದು ಸರ್, ಅದೊಂದು ಒಳ್ಳೆ ಚಾನ್ಸ್ ಸಿಕ್ತು ನನಗೆ.
ಸೊ ಹ್ಞೂ
ಅಂದರೆ ಬೋತ್ ಡೈರೆಕ್ಷನಲ್ಲಿ ವರ್ಕ್ ಮಾಡೋಂಥದ್ದು it's plus ಅಲ್ವಾ ನಮಗೆ.
ಹ್ಞೂ
ಪೇಪರಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಈ ಕ್ಯಾರೆಕ್ಟರ್ ಇದೇ ಥರ ಬಿಹೇವ್ ಮಾಡುತ್ತೆ ಅಂತ.
ಹ್ಞೂ
ನನಗಲ್ಲಿ ಅಷ್ಟೊಂದು ಟೈಮ್ ಇರಲಿಲ್ಲ, ಎಲ್ಲ ಬೇರೆ ಕೆಲಸಗಳು ಇತ್ತಲ್ವ. ಸೊ ಹಾಗಾಗಿ ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಂಗೆ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ. ಸೊ ಅದೇ ನನಗೆ ಪ್ಲಸ್ ಆಗಿತ್ತು.
ಹ್ಞೂ ನಿಮ್ಮ ಕಾಲೇಜಲ್ಲೇ ಶೂಟ್ ಆಯಿತಾ ಸಿನಿಮಾ?
ನಮ್ಮ ಕಾಲೇಜಲ್ಲಿ ಶೂಟ್ ಆಗಿತ್ತು.
ಹೆಂಗಿತ್ತು ಎಲ್ಲ? ಮತ್ತೊಂದು ಸಲ ಯಾಕಂದರೆ ಒಂದ್ಸಲ ಕಾಲೇಜ್ ಬಿಟ್ಟು ಬಂದ ಮೇಲೆ ಮತ್ತೆ ನಾವು ಕಾಲೇಜಿಗೆ ಹೋದಾಗ ಹಳೇದೆಲ್ಲ ನೆನಪಾಗುತ್ತೆ, ಆ ಥರ ಆಯ್ತಾ ನಿಮಗೆ?
ಅದಕ್ಕೆ ಸ್ಮೈಲ್ ಬಂದು ನೀವು ಕೇಳಿದ್ರಲ್ಲ ಎಕ್ಸ್ಪ್ರೆಷನ್ ಹೆಂಗೆ ಬಂತಂತ.
ಇಲ್ಲ, ಅದು ಎಲ್ರಿಗೂ ಕಾಲೇಜ್ ಡೇಸ್ ಅಂದರೆ ಸ್ವೀಟ್ ಮೆಮೊರೀಸ್ ಇದ್ದೇ ಇರುತ್ತೆ.
ಹ್ಞೂ
ನನ್ನ ಬ್ಯಾಚ್ಮೇಟ್ಸಿಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವರಿಗೆ ನಾನು ಯಾಕೆ ಸ್ಮೈಲ್ ಮಾಡ್ತಾ ಇದ್ದೀನಿ ಅಂತ, ಅದು ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ
ಸೊ
ಹ್ಞೂ ಹ್ಞೂ ಸೊ ಪರ್ಮಿಷನ್ ಎಲ್ಲ ನೀವೇ ಇಸ್ಕೊಟ್ರಿ ಹಂಗಾರೆ ಟೀಮ್ಗೆ, ನಮ್ಮ ಕಾಲೇಜಲ್ಲಿ ಮಾಡಿ ಅಂತ.
ಸಿ ಈಗ ಊರು ಬಿಟ್ಟು ತುಂಬ ವರ್ಷ ಆಗಿತ್ತು ನಾನು.
ಹ್ಞೂ ಹ್ಞೂ
ಮತ್ತೆ ಊರು ಊರಿಗೆ ಶೂಟಿಂಗ್ ಅಂತ ಹೋದಾಗ ಅವ್ರು ಸಪೋರ್ಟಿವ್ ಆಗಿ ನಿಲ್ತಾರೆ ಅನ್ನೋದು ನನಗೆ ಗೊತ್ತಿತ್ತು.
ಹ್ಞೂ ಹ್ಞೂ
ಬಟ್ ಅಷ್ಟೊಂದು ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಅದು ನಮ್ಮ ಟೀಮ್ಗೆ ಎಲ್ರಿಗೂ ಗೊತ್ತು, ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಞೂ
ಒಂದು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬ್ಲೆಸ್ಸಿಂಗ್. ಅದು
ಕಾಲೇಜ್ಗೆ ಹೋಗಿ ಶೂಟಿಂಗ್ ಮಾಡಿದಾಗ ಎಲ್ಲ ನೆನಪಾಗಿರುತ್ತೆ, ಲವ್ ಸ್ಟೋರಿನೂ ನೆನಪಾಯ್ತಾ?
ಮೇಜರ್ಲಿ ಅದೇ ತಾನೇ ನೆನಪಾಗಬೇಕಾಗಿರೋದು, ಸ್ಕ್ರೀನಲ್ಲಿ ಚೆನ್ನಾಗಿ ಬರ್ಬೇಕಲ್ವಾ.
ಹ್ಞೂ ಹ್ಞೂ ಮೇಡಮ್, ನಿಮಗೂ ನೆನಪಾಯ್ತಾ ನಿಮ್ಮ ಲವ್ ಸ್ಟೋರಿ?
ನನಗೆ ನಾನು ನಾನು ಕಾಲೇಜಲ್ಲಿ ತುಂಬ ನೋಡಿದ್ದೆ, ಸೊ ನನಗೆ ಏನು ನೆನಪು ಬಂದಿಲ್ಲ.
ಹ್ಞೂ
ಹೌದು,
ಆ್ಯಕ್ಚುಲಿ ಸುಳ್ಳದು, ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಥರದ್ದು ಯಾವುದು ಬರಲ್ಲ.
ಹ್ಞೂ
ಅಂದರೆ ಇಮ್ಯಾಜಿನ್ ಮಾಡ್ಕೋಬೋದು, ಬಟ್ ಅಪೋಸಿಟ್ ಕ್ಯಾರೆಕ್ಟ್ರು ಆಮೇಲೆ ನಾವು ಪಾತ್ರ ಮಾಡ್ಬೇಕಾದ್ರೆ ಅದು ಆ ಇಮ್ಯಾಜಿನೇಷನ್ಸ್ ಬರಲ್ಲ. ವರ್ಕ್ ಮಾಡುವಾಗ ವರ್ಕ್ ಅಷ್ಟೇ.
ಹ್ಞೂ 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 ನವೀನ್ ಸರ್, ನೀವು ತುಂಬ ಎಕ್ಸ್ಪೆರಿಮೆಂಟ್ನ ಟ್ರೈ ಮಾಡ್ತಾ ಇರ್ತೀರಾ, ಎಲ್ಲ ಥರದ ರೋಲು. ನಿಮ್ಮ ತಂದೆಯವರು ಅಷ್ಟೇ ಎಲ್ಲ ಥರದ ರೋಲು ಮಾಡಿಬಿಟ್ರು, ನೀವೂ ಅಷ್ಟೇ ತುಂಬ ಬೇರೆ ಬೇರೆ ವೆರೈಟಿಗಳನ್ನ ಆಲ್ಮೋಸ್ಟ್ ಟ್ರೈ ಮಾಡ್ತಾ ಇರ್ತೀರಾ. ಸೊ ಈ ರೋಲ್ ಬಂದಾಗ ಹೇಗೆ ಅನ್ನಿಸ್ತು ನಿಮಗೆ, ಹೊಸದು ಅಂತ ಏನು ಅಂತ ಕಂಡ್ಕೊಂಡ್ರಿ ಸರ್ ನೀವು?
ಸಿ ಅದೇ ನಾನು ಇವರಿಬ್ಬರು ಹೇಳುವಾಗ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಯಾವ ಪಾತ್ರಗಳು ಪಾತ್ರಗಳಾಗಿ ವಿಶೇಷ ಅನಿಸಲ್ಲ, ಆ ಪಾತ್ರಗಳು ಸುತ್ತ ನಡೆಯುವ ಸನ್ನಿವೇಶಗಳೇನಿದೆ ಅದು ಹೊಸದಾದಾಗ ಪಾತ್ರಗಳು ಹೊಸದಂತ ಅನಿಸುತ್ತೆ.
ಹ್ಞೂ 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 ಹೌದು.
ಈಗ ಇವರು ನಾರ್ಮಲ್ಲಾಗಿ ಕಾಲೇಜ್ಗೆ ಹೋಗುವ ಒಬ್ಬ ಹುಡುಗ, ಆಕೆ ಕೂಡ ನಾರ್ಮಲ್ಲಾಗಿ ಕಾಲೇಜ್ಗೆ ಹೋಗುವ ಒಂದು ಹುಡುಗಿ.
ಹ್ಞೂ
ಅವರಿಬ್ಬರು ಪಾತ್ರಗಳನ್ನೇ ತೊಗೊಂಡ್ರೆ ಸುಮ್ಮನೆ ಕಾಲೇಜ್ಗೆ ಹೋಗ್ತಾರೆ, ಫ್ರೆಂಡ್ಸ್ ಜೊತೆ ಮಾತಾಡ್ತಾರೆ, ಬರ್ತಾರೆ, ಈ ಥರದ್ದೇ ಸೀನ್ಗಳಾಗ್ಬಿಟ್ರೆ ನಿಮ್ಗೆ ಅದು ವಿಶೇಷ ಅನಿಸಲ್ಲ.
ಹೌದು.
ಇವ್ರ ಇವ್ರ ಬಿಹೇವಿಯರು ಅವ್ರಿಗೆಲ್ಲೋ ಕಸಿವಿಸಿ ಆಗುತ್ತೆ, ಆಕೆ ಬಿಹೇವಿಯರು ಇವ್ರಿಗೆಲ್ಲೋ ಕಸಿವಿಸಿ ಆಗುತ್ತೆ, ಅಲ್ಲಿ ಯಾವುದೋ ಬೇರೆ ಥರದ ಸನ್ನಿವೇಶನ ಸನ್ನಿವೇಶ ಕ್ರಿಯೇಟ್ ಆಗುತ್ತೆ.
ಹ್ಞೂ
ಹಾಗಾಗಿ ಆ ಸನ್ನಿವೇಶಗಳು ಡಿಫ್ರೆಂಟ್ ಆಗಿರೋದ್ರಿಂದ ಇವ್ರ ಪಾತ್ರಗಳ ಬಿಹೇವಿಯರ್ ಡಿಫ್ರೆಂಟ್ ಆಗುತ್ತೆ.
ಹ್ಞೂ
ಹಾಗಾಗಿ ಪಾತ್ರಗಳು ನಿಮಗೆ ಡಿಫ್ರೆಂಟಾಗಿ ಕಾಣಿಸೋಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ನಾವು ಇಲ್ಲಿವರೆಗೂ ಏನೇನೇನೇನು ಪಾತ್ರಗಳು ಮಾಡಿದ್ದೀವೋ, ನಂದೇ ಎಕ್ಸಾಂಪಲ್ ಕೊಡಬೇಕು ಅಂದರೆ ನಾನು ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಅದರಲ್ಲಿ ಪೇಪರ್ ರಿವ್ಯೂಗಳಲ್ಲಿ ಅಥವಾ ಜನ ಸಿನಿಮಾ ನೋಡಿದ್ಮೇಲೆ ಜನ ಹೇಳೋ ಹೇಳ್ತಾ ಇದ್ದಿದ್ದು ನನ್ನ ಇದರಲ್ಲಿ, ನೀನು ಚೆನ್ನಾಗಿ ಮಾಡಿದ್ಯಾ ಗುರು, ನವೀನ್ ನೀವು ಚೆನ್ನಾಗಿ ಮಾಡಿದ್ದೀರಾ, ನವೀನ್ ಕೃಷ್ಣ ಚೆನ್ನಾಗಿ ಮಾಡೋರೆ, ಬಟ್ ಅಲ್ಟಿಮೇಟ್ಲಿ ಪಿಕ್ಚರ್ ಚೆನ್ನಾಗಿಲ್ಲ.
ಹ್ಞೂ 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 ಹ್ಞೂ
ನಿಮ್ಗೆ ಯಾವಾಗ ಕಥೆ, ಸನ್ನಿವೇಶಗಳು, ಆಮೇಲೆ ಅದಕ್ಕೆ ಅದನ್ನು ತೋರಿಸಿರುವ ರೀತಿ, ಪ್ರೆಸೆಂಟ್ ಮಾಡಿರುವ ರೀತಿ ಅದು ಚೆನ್ನಾಗಿರುತ್ತೋ ನಮ್ಮ ಎಲ್ಲ ಪಾತ್ರಗಳು, ಪಾತ್ರಗಳ ಅಭಿನಯ ತಂತಾನಾಗೆ ಚೆನ್ನಾಗಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
So it is all in the hands of the writer and director.
Hmm hmm sir, ನೀವು ಬರೀ ಆ್ಯಕ್ಟರ್ ಅಲ್ಲ, ರೈಟ್ರು ಕೂಡ. ನೀವು ತುಂಬ ಸಿನಿಮಾಗೆ ಡೈಲಾಗ್ಸ್ ಬರ್ದಿದ್ದೀರಾ, ಕತೆನೂ ಬರ್ದಿದ್ದೀರಾ ಅಂತ ಅನ್ಸುತ್ತೆ. ಈ ಸಿನಿಮಾ ಡೈಲಾಗ್ಸ್ ಬರ್ದಿದ್ದೀರಾ.
ಕತೆ ಬರ್ದಿಲ್ಲ, ಬ ಸಮ್ ಸ್ಕ್ರೀನ್ ಪ್ಲೇ, ಡೈಲಾಗ್ಸು.
ಹಾಂ ಹಾಂ. ಸೊ ಈ ಸಿನಿಮಾದ್ದು ಕತೆ ಎಲ್ಲ ಕೇಳಿದಾಗ ನಿಮ್ಗೆ ಫಸ್ಟ್ ಟೈಮ್ ಏನು ಅನ್ಸುತ್ತೆ ಆ್ಯಸ್ ಎ ರೈಟರ್ ಆಗಿ? ಹೆಂಗೆ ಹೆಂಗೆ ಅನ್ಸುತ್ತೆ ನಿಮಗೆ?
ಸಿ ಇವಾಗ ನನಗೆ ಗೊತ್ತಿರಲಿಲ್ಲ ಪ್ಯಾರಲಲ್ ಸ್ಟೋರಿ. ಅವ್ರು ಫಸ್ಟ್ ಟೈಮ್ ಹೇಳಿದ್ರು ಇದೊಂದು ಪ್ಯಾರಲಲ್ ಸ್ಟೋರಿ ಅಂತ. ಏನು ಪ್ಯಾರಲಲ್ ಸ್ಟೋರಿ ಅಂದ್ರೆ ಏನು?
ಹ್ಞೂ ಹ್ಞೂ ಹ್ಞೂ
ಕೆ ಅದೇ ಪ್ರಶ್ನೆ ನಾನು ಪ್ರಶ್ನೆ ಹೇಳಿದ್ದು. ಸರ್, ಪ್ಯಾರಲಲ್ ಸ್ಟೋರಿ ಅಂದರೆ ನಿಮ್ಮ ಲೈಫಲ್ಲಿ ನಡೆಯೋದು ಇನ್ನೊಬ್ಬರ ಲೈಫಲ್ಲೂ ನಡೆಯುತ್ತೆ ಈ ಥರ ಏನೋ ಅಂತ ಹೇಳಿದ್ರು. ನನಗೆ ಫಸ್ಟು ಡೈಜೆಸ್ಟ್ ಆಗಲಿಲ್ಲ. ಅದು ಹೆಂಗ್ರಿ ನಮ್ಮ ಲೈಫಲ್ಲಿ ನಡೆಯೋದು ಇನ್ನೊಬ್ಬರ ಲೈಫಲ್ಲಿ ನಡೆಯೋಕ್ಕೆ ಹೆಂಗ್ರಿ ಸಾಧ್ಯ?
ಹ್ಞೂ
ಆ್ಯಂಡ್ ನನ್ನ ಲೈಫಲ್ಲಿ ನಾನು ನನ್ನ ಲೈಫಲ್ಲಿ ನಡೆಯೋ ಸೀನ್ಗಳು ನೋಡೋಕ್ಕೆ ನಮಗೆ ಪೇಷನ್ಸ್ ಇಲ್ಲ, ಟೈಮ್ ಇಲ್ಲ. ಅದನ್ನು ಸರಿ ಮಾಡ್ಕೊಳ್ಳೋದು, ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋದೇ ನಮ್ಮ ಎಲ್ಲರ ಜೀವನದಲ್ಲಿ ಅವ್ರವ್ರದ್ದೇ ಆದ ಪರ್ಸ್ನಲ್ ವಿಚಾರಗಳು ಹೋಗ್ತಾ ಇರುತ್ತೆ. ಅಂಥದ್ರಲ್ಲಿ ಇನ್ಯಾರ್ದೋ ಲೈಫಲ್ಲೂ ಹೌದು ನಂತರನೇ ಆಗ್ತಾ ಇದೆಯಲ್ಲ ಗುರು ಅಂತ ತಿಳ್ಕೊಳ್ಳೋ ಅಷ್ಟು ತಾಳ್ಮೆ, ಸಹನೆ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ಹಾಗಿರುವಾಗ ಈ ಥರ ಒಂದು ಎರಡು ಪಾತ್ರಗಳು ಹಿಂಗೆ ಟ್ರಾವೆಲ್ ಆಗ್ತಾ ಇದೆ ಅಂತ ಅವರು ಇಂಟ್ರೆಸ್ಟಿಂಗಾಗಿ ನನಗೆ ಕನ್ವಿನ್ಸ್ ಮಾಡಿದ್ರು, ಇಂಟ್ರೆಸ್ಟಿಂಗಾಗಿ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಇಂಟ್ರೆಸ್ಟಿಂಗಾಗಿ ನನಗೆ ಯಾವ ರೀತಿ ಹೇಳಿದ್ರು ಅದೇ ಥರ ಸಿನಿಮಾದಲ್ಲೂ ಅವರು ಅದನ್ನು ತೆರೆ ಮೇಲೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಂದರೆ ಎರಡು ವ್ಯಕ್ತಿಗಳ ನಡುವೆ ಯಾವ ಥರ ಒಂದೇ ರೀತಿಯ ಸನ್ನಿವೇಶಗಳಾಗುತ್ತೆ, ಈಗ ಇವರು ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, ಇನ್ನೊಬ್ರು ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, it's all ಒಂದು ಸೈಕಾಲಜಿ.
ಹ್ಞೂ ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಏನು ಹೇಳ್ಬೋದು, ಸಡನ್ನಾಗಿ ನಾವು ಒಂದು ಕಡೆ ಹಿಂಗೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಯಾರೋ ಹಿಂಗೆ ಪಾಸ್ ಆಗ್ತಾರೆ, ನಮ್ಮ ನಮಗೆ ಗೊತ್ತಿಲ್ಲದೆ ನಮ್ಮ ಗಮನ ಆ ವ್ಯಕ್ತಿ ಮೇಲೆ ಹೋಗುತ್ತೆ.
ಹ್ಞೂ
ಇವ್ರನ್ನೆಲ್ಲೋ ನೋಡಿದ್ದೀನಿ ಅಂತ ಅನಿಸುತ್ತೆ. ನಾವು ನೋಡಿರ್ತೀವ ಅಥವಾ ಎಲ್ಲೋ ಅದು ನಮ್ಮ ಸೈಕಾಲಜಿಯಾ ಅಥವಾ ಇನ್ನು ಅಥವಾ ನಿಜವಾಗ್ಲೂ ನಾವೆಲ್ಲೋ ನೋಡಿರ್ಬೋದೇನೋ ಗೊತ್ತಿಲ್ಲ, ಹಂಗೆ ಅನಿಸುತ್ತೆ.
ಹ್ಞೂ ಹ್ಞೂ
ಒಂದೊಂದು ಸತಿ ಏನಾಗುತ್ತೆ, ಸಡನ್ನಾಗಿ ಹಿಂಗೆ ಕೂತಿರ್ತೀವಿ, ನಾವು ಮಾತಾಡ್ತಿರ್ತೀವಿ, ಈ ಈ ಥರ ನನಗೆ ಯಾವಾಗ ಆಗಿದೆ ಅಂತ ಅನಿಸೇ ಅನಿಸುತ್ತೆ.
ಅದು ಥರ ತುಂಬ ಸಲ.
ತುಂಬ ಸಲ ಎಲ್ಲರಿಗೂ ಅನಿಸುತ್ತೆ ಅದು.
ಹೌದು.
ಎಸ್ಪೆಷಲಿ ಈಗ ಒಂದ್ಸರಿ ಕೆಲವು ಯಾವುದೋ ಹಳೆ ಕಾಲೇಜ್ಗೆ ಹೋದಾಗಲೋ ಅಥವಾ ಯಾವುದೋ ನಮಗೆ ಗೊತ್ತಿಲ್ಲದೆ ಇರೋ ಏರಿಯಾಗೆ ಹೋದಾಗಲೋ, ಇಲ್ಲಿ ಯಾವಾಗಲೂ ನಾನು ಬಂದಂಗಿದೆಯಲ್ಲ ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ಯಾವುದೋ ದೇವಸ್ಥಾನಕ್ಕೆ ಹೋದಾಗ, ಏ ಈ ದೇವ್ರನ್ನ ನಾನು ಎಲ್ಲೋ ನೋಡಿದ್ದೀನಿ
ಕೆಲವೊಂದ್ಸಲ ಮಾತಾಡಿದ್ದು ಅಷ್ಟೇ, ಈ ಥರ ಮಾತಾಡಿದೀವಲ್ಲ ಕುತ್ಕೊಂಡು.
ಮುಂಚೆ ಎಲ್ಲ ಮತ್ತೆ ಕೂತ್ಕೊಂಡು, ಇವಾಗ ಇವಾಗ ನಾವು ಇಷ್ಟು ಮಾತಾಡ್ತಾ ಇರೋದು ಇದು ಯಾವಾಗ ಒಂದ್ಸತಿ ಮಾತಾಡಿದ್ವಿ ಅನ್ಸುತ್ತೆ ಅಲ್ವಾ, ಈ ಥರ ಎಲ್ಲ ಅನ್ಸುತ್ತಲ್ಲ.
ಹ್ಞೂ
It's all ಸೈಕಾಲಜಿನೋ ಅಥವಾ ದೇವರ ಒಂದು ಕ್ರಿಯೆನೋ ಕ್ರಿಯೇಟಿವಿಟಿನೋ ಗೊತ್ತಿಲ್ಲ.
ಹ್ಞೂ
ಸೊ ಆ ಥರದ್ದು ನಾವೀಗ ಇಷ್ಟೆಲ್ಲ ಅಂದ್ಕೊಳ್ತಾ ಇರ್ತೀವಲ್ವಾ, ಆ ಥರದ್ದು ನಿಜವಾಗ್ಲೂ ಇಬ್ಬರ ಜೀವನದಲ್ಲಿ ನಡೆದ್ಬಿಟ್ರೆ ಹೇಗಿರ್ಬೋದು ಅಂತ ಸ್ಟಾರ್ಟ್ ಮಾಡಿದ್ದಾರೆ ಟ್ರಾವೆಲ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದ್ಭುತವಾದ ಒಂದು ಕಂಟೆಂಟ್ ಸಿಕ್ಬಿಟ್ಟಿದೆ, ಅದನ್ನು ಮಾಡಿದ್ದಾರೆ.
ಹ್ಞೂ ಸೂಪರ್.
ಮೇಡಮ್, ನಿಮಗೆ ಕತೆ ಹೇಳಿದಾಗ ಯಾವ್ದಾದ್ರು ಪಾಯಿಂಟು ಕನ್ಫ್ಯೂಸ್ ಆಗಿ ಏನದು ಅರ್ಥ ಆಗಿಲ್ಲ, ಆ ಥರದ್ದು ಏನಾದರೂ ಆಯ್ತಾ? ಈ ಥರ ಸಸ್ಪೆನ್ಸ್ ಸಿನಿಮಾ ಅಂದರೆ ಯೂಶ್ವಲಿ ಆಡಿಯನ್ಸ್ಗೆ ಸ್ವಲ್ಪ ಕನ್ಫ್ಯೂಸ್ ಕ್ರಿಯೇಟ್ ಮಾಡಿ ಕ್ಲೈಮ್ಯಾಕ್ಸಲ್ಲಿ ಕ್ಲಾರಿಫೈ ಮಾಡೋದೇ ಕತೆ ಇರುತ್ತೆ. ಸೊ ನಿಮಗೆ?
ಹ್ಞೂ ನನಗೆ ಅಂದರೆ ಜಾಸ್ತಿ ಟೈಮ್ ಇರಲಿಲ್ಲ. ಅಂದರೆ ಇವರು ಆಲ್ರೆಡಿ ಸೆಟ್ಟಿಗೆ ಹೋಗಿದ್ದರು.
ಹ್ಞೂ ಹ್ಞೂ
ಸೆಟ್ಟಿಗೆ ಹೋಗಿ ಒಂದಿನ ಆಯಿತು ಶೂಟಿಂಗಿಗೆ. ಪ್ರೀವಿಯಸ್ ಡೇ ನನ್ನ ಕಾಲ್ ಬಂದಿತ್ತು, ಈ ಥರ ಒಂದು ಸಿನಿಮಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಆವಾಗಲೇ ಕನ್ಫ್ಯೂಸ್ ಆಗೋಯಿತು, ಇದು ಒಂದೇ ದಿನ ಇರೋದು ಅಂತ.
ಹ್ಞೂ
ಬಟ್ ಸರ್ ನನಗೆ ಬೌಂಡೆಡ್ ಸ್ಕ್ರಿಪ್ಟ್ ಕೊಟ್ಟಿದ್ದರು, ಫುಲ್ ಸ್ಕ್ರಿಪ್ಟ್ ಓದಿದೆ.
ಹ್ಞೂ ಹ್ಞೂ
ಆ್ಯಂಡ್ ಗೋಪಿ ಸರು ನನಗೆ ಕ್ಲೋಸ್, ಅವರು ಅದರಲ್ಲಿ ವರ್ಕ್ ಮಾಡ್ತಿದ್ರು.
ಹ್ಞೂ ಹ್ಞೂ
ಆ್ಯಂಡ್ ಒಂದು ಸ್ವಲ್ಪ ಡೌಟ್ಸ್ ಇತ್ತು ನನಗೆ ಅದು, because ನನಗೆ ನರೇಷನ್ ಅಂತ ಸಿಕ್ಕಿಲ್ಲ ಅಲ್ವಾ.
ಹ್ಞೂ ಹ್ಞೂ
Narration I guess full narration ಅಂತ ನನಗೆ ಸಿಕ್ಕಿಲ್ಲ, ಡೈರೆಕ್ಟ್ ಸ್ಕ್ರಿಪ್ಟೇ ಕೊಟ್ಟಿದ್ದರು. ಸೊ then ಏನ ಏನೆಲ್ಲ ಕ್ವಶನ್ಸ್ ಇತ್ತು ಅದು ನಾನು ಕೇಳಿದೆ ಸರ್ ಹತ್ರ.
ಹ್ಞೂ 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 ಸರ್, ಒಂದು ದಿನ ಮಾತ್ರ ಹಿಂದೆ ಅವರು ಜಾಯಿನ್ ಆಗಿದ್ದು ಅಂತ ಅಂದರು.
ಆ್ಯಂಡ್ ಸ್ಟೋರಿ ತುಂಬ ಇಷ್ಟ ಆಯಿತು ನನಗೆ.
ಲವ್ ಸ್ಟೋರಿ ಈ ಥರದ್ದು ಇರಬೇಕಾದ್ರೆ ಹೀರೋ ಹೀರೋಯಿನ್ ನಡುವೆ ಅದೊಂದು ಹಿಂದೆನೇ ಒಂದು ಫ್ರೆಂಡ್ಶಿಪ್ಪು ಅಥವಾ ಏನಾದರೂ ಒಂದು ಒಂದು ಸ್ವಲ್ಪ ದಿನನಾದ್ರು ಅವ್ರು ಮೀಟಾಗಿ ಮಾತಾಡಿ ಇರಬೇಕು.
ಹ್ಞೂ
ಆವಾಗ ಆನ್ ಸ್ಕ್ರೀನು ತುಂಬ ಕನ್ವಿನ್ಸಿಂಗ್ ಆಗಿ ಬರುತ್ತೆ. ಬಟ್ ನೀವು ಒಂದೇ ದಿನ ಇದ್ದ ಇದ್ದೂ ಸೊ ಹೆಂಗೆ ಆ ಕನ್ವಿನ್ಸ್ನ ಆನ್ ಸ್ಕ್ರೀನ್ ತಂದ್ರಿ?
ನಿಮಗೆ ಸಾಂಗ್ ನೋಡಿದ್ರೆ ಅನ್ನಿಸ್ತಾ ಅಂದರೆ ನಮಗೆ
ಇಲ್ಲ, ಅವ್ರು ಹೇಳಿದ್ಮೇಲೆ ನನಗೆ ಶಾಕ್ ಆಯ್ತು, ಹಿಂದಿನ ದಿನ ಹೋಗಿ ಇಷ್ಟು ಚೆನ್ನಾಗಿ ಮಾಡೋರಲ್ಲ ಅವರು ಅಂತ.
ಅಲ್ವಾ, ಅದು ಕೆಲವೊಂದು ಒಳ್ಳೆ ಕೆಲಸಕ್ಕೆ ಇಳಿದಾಗ ಎಲ್ಲ ಅದಕ್ಕೆ ಹೆಂಗೆ ಬೇಕೋ ಅದು ನಡೆದೋಗುತ್ತೆ ಅನ್ನೋ ನಂಬಿಕೆಯಲ್ಲೇ ನಾವು ಹೋಗಿದ್ದು.
ಹ್ಞೂ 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 ಹ್ಞೂ
ಪ್ರೊಡ್ಯೂಸರ್ ಕಾನ್ಫಿಡೆಂಟಾಗಿ ಹೇಳಿದ್ರು, ನೀವು ಹೋಗಿ ಸರ್ಗೆ ಹೇಳಿದ್ರು.
ಹ್ಞೂ
ನಾವು ಊರಲ್ಲಿ ಇದ್ವಿ, ನಮಗೆ ಪ್ರೊಫೈಲ್ ಎಲ್ಲ ನೋಡಿದ್ವಿ, ಇವ್ರು ಕೆಲಸ ಮಾಡಿರೋ ಅನ್ನೋ ಗೊತ್ತಿತ್ತು.
ಹ್ಞೂ
ಆಮೇಲೆ ಡೈರೆಕ್ಟ್ರಿಗೆ ಕಾನ್ಫಿಡೆನ್ಸ್ ಇತ್ತು, ಯಾರು ಬಂದರೂ ನಾವು ಮಾಡ್ಸೋಣ ಗುರು ಅನ್ನೋ ಮೈಂಡ್ ಸೆಟ್ಟಲ್ಲಿ ಅವ್ರು ಇದ್ದರು.
ಹ್ಞೂ ಹ್ಞೂ
ಇವ್ರು ಬಂದ ಮೇಲೆ ಇರೋ ಕಂ ಕಂಫರ್ಟ್ನೆಸ್ ಎಲ್ಲನೂ ನಮಗೆ ಹೇಗೆ ಬೇಕೋ ಹಾಗೆ ಇತ್ತು. ಸೊ ಚೆನ್ನಾಗೇ ಬಂತು.
ಹ್ಞೂ ಹ್ಞೂ
ಕಮ್ಯುನಿಕೇಷನ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ನನಗೆ. ಒಂದೊಂದು ಸಲ ಏನು ಅನ್ಸ್ ಏನಾಗುತ್ತೆ ಅಂದರೆ, ಡೈರೆಕ್ಟರ್ ಅವ್ರು ಏನು ಹೇಳ್ತಾರೆ ನಮ್ಗೆ ಅರ್ಥ ಆಗಲ್ಲ, ನಾವೇನು ಮಾಡ್ತೀವಿ ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ
ಸೊ ಆ ಕನೆಕ್ಷನ್ ಇದೆ ಅಲ್ಲ ಡೈರೆಕ್ಟರ್ ಆ್ಯಂಡ್ ಆರ್ಟಿಸ್ಟ್, ಅದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಅದು ಆ ಪ್ರಾಬ್ಲಮ್ ಇಲ್ಲಿ ಇರಲಿಲ್ಲ. ಸೊ ಅದು ಸಾರ್ಟ್ ಔಟ್ ಆಯಿತು, ಆ ಕಮ್ಯುನಿಕೇಷನ್ ಚೆನ್ನಾಗಿತ್ತು, ಕ್ಲಿಯರಾಗಿ ಹೇಳ್ತಿದ್ರು, ರೋಲ್ ಕೂಡ ನನಗೆ ಕ್ಲಿಯರ್ ಆಯಿತು.
ಹ್ಞೂ
And they all made co actor ಕೂಡ ತುಂಬ, ಅಂದರೆ ಇವರೆಲ್ಲ ತುಂಬ ಕಂಫರ್ಟೇಬಲ್, ತುಂಬ ಕಂಫರ್ಟ್ ಮಾಡಿದರು, ಏನು ಪ್ರಾಬ್ಲಮ್ ಆಗಿಲ್ಲ.
co actor ಬಗ್ಗೆ
So maybe it's give and take ಅಲ್ವಾ, ನಮಗೆ ಎಷ್ಟು ಕಂಫರ್ಟೇಬಲ್ ಆಗ್ತೀವಿ ನಾವು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅಂದರೆ ಇಂಗ್ರೀಡಿಯೆಂಟ್ಸ್ ಯಾವ ಅಂಗಡಿಯಿಂದ ತರ್ತೀವಿ ಅನ್ನೋದು ಮುಖ್ಯ ಆಗಲ್ಲ, ಅಡುಗೆ ಭಟ್ಟನೇ ಮುಖ್ಯ ಆಗೋದು.
ಹ್ಞೂ ಹೌದು.
ಹೌದು.
ಸೊ ಈ ಚಿಕನ್ನು ಲೇಟಾಗಿ ಬಂತು ಅಂತ ಏನು ಸಮಸ್ಯೆ ಆಗಲಿಲ್ಲ. ಬಟ್ ಈಗ ಅದನ್ನು ನೀಟ್ ಆ ರೆಸಿಪಿ ಇಟ್ಕೊಂಡು ರೆಡಿ ಇದ್ರು ಗೊತ್ತಾ ಡೈರೆಕ್ಟ್ರು, ಅದು ಬಂದ ತಕ್ಷಣ ಬೇಯ್ಸಕ್ಕೆ ಹಾಕಿದ್ರು, ನೀಟಾಗಿ ಅದು ಸೂಪರಾಗಿ ಆಯಿತು.
ಹ್ಞೂ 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 ಹ್ಞೂ
ಅಂದರೆ it's it is again ಹೇಳ್ತಾರೆ ಹೇಳೋದೇನೆಂದರೆ it is all the preparation of the team and the director. ಇವರು ಒಂದು ದಿವಸ ಅಲ್ಲ, ಒನ್ ಅವರ್ಗೆ ಮುಂಚೆ ಬಂದಿದ್ದರು ಇಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿರೋರು.
ಹ್ಞೂ
because ಅದನ್ನು ತಗೊಂಡಿದ್ದ ರೀತಿ ಇದೆಯಲ್ಲ, ಅದು ನಿರ್ದೇಶಕನ ಕೈಯಲ್ಲಿದೆ.
ಹ್ಞೂ
ಆ್ಯಂಡ್ ಇವ್ರೇನೇ ಅಭಿನಯ ಮಾಡಿದ್ರು ಅದನ್ನು ನಿರ್ದೇಶಕ ಅದನ್ನು ಡ್ರೀಮ್ ಮಾಡಿರ್ತಾನೆ.
ಹ್ಞೂ
ಆ ಡ್ರೀಮ್ನ ಅವರು ನಿರ್ದೇಶಕ ಕರೆಕ್ಟಾಗಿ ಇವ್ರಿಗೆ ಕನ್ವೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಅವ್ರು ಕನ್ವೆ ಮಾಡಿರೋದಕ್ಕೆ ನಿಮಗೆ ಸ್ಕ್ರೀನ್ ಮೇಲೆ ಇವರ ಅಭಿನಯ ನೀಟಾಗಿ ನಿಮಗೆ ಕನ್ವೆ ಆಗಿರೋದು.
ಹ್ಞೂ ಅಂದರೆ ನಿಮ್ಗೆ ಸ್ಟೋರಿ ಕೇಳೋಕ್ಕೆ ಟೈಮ್ ಇಲ್ಲ ಅಂತಂದ್ರಲ್ಲ, ಸೊ ಇಡೀ ಸಿನಿಮಾದ ಕತೆ ಕೇಳಿದ್ರ ಬಿಫೋರ್ ಶೂಟು?
ಹ್ಞೂ ಹೌದು ಹೌದು, ಅಫ್ಕೋರ್ಸ್.
ಹ್ಞೂ ಹ್ಞೂ
ಅವ್ರು ಬೌಂಡೆಡ್ ಸ್ಕ್ರಿಪ್ಟೇ ಕೊಟ್ಟಿದ್ರು.
ಅದೇ ನನಗೆ ಸ್ಕ್ರಿಪ್ಟ್ ಕೊಟ್ಟಿದ್ದರು, ಫುಲ್ ಬೌಂಡೆಡ್ ಸ್ಕ್ರಿಪ್ಟ್ ಕೊಟ್ಟಿದ್ರು ನನಗೆ.
ಹ್ಞೂ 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 ಹ್ಞೂ
because time ಇರಲಿಲ್ಲ ಅಲ್ಲ, ಸೊ ಸರ್ ನನಗೆ ಸ್ಕ್ರಿಪ್ಟೇ ಕಳಿಸಿದ್ರು ಫುಲ್ಲು. ಅದು ಫುಲ್ ಓದ್ಬಿಟ್ಟೆ ನಾನು ಕಾಲ್ ಓಕೆ ಅಂತ ಹೇಳಿದ್ದು. <laughs> ಅಂದರೆ ಯಾ, ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಇತ್ತು. ನಾನು ಅದೇ ಹೇಳಿದ್ದು, that is the main plus point.
ಹ್ಞೂ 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 Naveen sir, ಒಂದು ಕಡೆ ಸಿನಿಮಾ, ಇನ್ನೊಂದು ಕಡೆ ಸೀರಿಯಲ್ ಮಾಡ್ತಾ ಇದ್ದೀರಲ್ಲ, ಆ ಅನುಭವ ಅದೆಲ್ಲ ಹೇಗೆ ಅನ್ಸುತ್ತೆ? ಸಕ್ಸಸ್ಫುಲ್ ಆಗಿ ಸೀರಿಯಲ್ ಹೋಗ್ತಾ ಇದೆ.
ಸೀರಿಯಲ್ಲು ಸಿನಿಮಾಗೆ ನನಗೇನಂಥ ವ್ಯತ್ಯಾಸ ಕಾಣಿಸಲ್ಲ.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಎಷ್ಟು ಎನರ್ಜಿ ಹಾಕಿ ಎಷ್ಟು ಆ ಪಾತ್ರಕ್ಕೆ ಏನು ಬೇಕೋ ಯಾವ ಥರ ನಾವು ಮಾಡಬೇಕು, ಸೀರಿಯಲಲ್ಲೂ ಅದೇ ಥರ ಮಾಡ್ತಾಯಿದ್ವಿ.
ಹ್ಞೂ
ಇವಾಗ ಇವಾಗ ಕ್ಯಾಮ್ರಾ ಕೂಡ ವ್ಯತ್ಯಾಸ ಇಲ್ಲ. ಸಿನಿಮಾಗೆ ಏನು ಬಳಸ್ತಾ ಇದ್ವೋ ಸೀರಿಯಲ್ಗೂ ಅದನ್ನೇ ಬಳಸ್ತಾ ಇದ್ವಿ. ಏನಂದರೆ ಎರಡು ಅವರಲ್ಲಿ ಇಲ್ಲಿ ಎಲ್ಲವನ್ನೂ ಪ್ರಿಸೈಸಾಗಿ ಹೇಳಿ ಮುಗಿಸ್ತೀವಿ.
ಹ್ಞೂ
ಸೀರಿಯಲಲ್ಲಿ ಸ್ವಲ್ಪ ವಿಬ ವಿವರವಾಗಿ ತಿಳಿಸ್ತೀವಿ. ಅಷ್ಟು ಬಿಟ್ಟರೆ ಬೇರೆ ಯಾವ ವ್ಯತ್ಯಾಸವೂ ಇಲ್ಲ. ನನಗೆ ಎರಡೂ ಕಡೆ ಎಂಜಾಯ್ ಮಾಡ್ತಾಯಿದ್ದೀನಿ.
ಹ್ಞೂ
ಅಂದರೆ ಡೈರೆಕ್ಷನ್ನೇ ಸಾಕು ಅಂತ ಫಿಕ್ಸ್ ಆಗಿದ್ದಾಗ ನನಗೆ ಭಗವಂತನೇ ಕರೆದು ಕೊಟ್ಟಂಥ ಪಾತ್ರ ಇದು, ಯಾವುದು ಭೂಮಿಗೆ ಬಂದ ಭಗವಂತ.
ಹ್ಞೂ
ಅದೇ ರೀತಿ ಇದು ಈ ಪಾತ್ರ ಕೂಡ. ಸೊ ಇದರಲ್ಲಿ ಭಗವಂತನ ಜೊತೆ ನಾನು ಮಾತು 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 ಮಾತಾಡ್ತಾನೆ ಇರ್ತೀನಿ. ಇಲ್ಲಿ ಬರೀ ಮೌನ. ನಾನು ಆವಾಗಲೇ ಅದನ್ನೇ ಹೇಳಿದೆ, ಮಾತಿಲ್ಲ, ಕಥೆ ಇದೆ, ರೋಮಾಂಚನ ಅಂತೂ ಇದ್ದೇ ಇದೆ ಅಂತ.
ಹ್ಞೂ ಹ್ಞೂ <laughs> ಒಳ್ಳೆ ಡೈಲಾಗ್ ಹೇಳಿದ್ರಿ ಸರ್. ಈಗ ನೆಕ್ಸ್ಟು ಸಿನಿಮಾ ಮಾಡ್ತೀರಾ ಸರ್ ನೀವು? ನಿಮ್ಮೊಂದು ಸಿನಿಮಾದಲ್ಲಿ ನೋಡ್ಬೇಕನ್ನೋದು ತುಂಬ ಜನರದ್ದು ಆಸೆ ಇದೆ. ದಿಮಾಕಗಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ನೆಕ್ಸ್ಟು ಸಿನಿಮಾದಲ್ಲಿ ನೋಡ್ಬೋದಾ ಹೇಗೆ ಸರ್ ನಾವು?
ಖಂಡಿತ ಸರ್. ಸಿ, ನನಗೆ ಹುಡ್ಕೊಂಡು ಬಂದಂಥ ಅವಕಾಶ hejjaru. ಅದೇ ರೀತಿ ನನ್ನ ಮುಂಬರುವ ಪ್ರಯತ್ನಗಳಿಗೂ ನನ್ನ ಪ್ರಯತ್ನಗಳಿಗೆ ನನಗೆ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕರೆ ಖಂಡಿತ ನನಗೆ ಸಾಯೋವರೆಗೂ ಬಣ್ಣ ಹಚ್ಚಬೇಕು, ಸಾಯೋವರೆಗೂ ಆ್ಯಕ್ಷನ್ ಕಟ್ ಹೇಳಬೇಕು, ಸಾಯೋವರೆಗೂ ಬರೀತಾ ಇರಬೇಕು ಅನ್ನೋದೇ ಆ್ಯಸ್ ಅ ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರಿಯಿಂದ ಬದುಕ್ತಾ ಇರೋ ಒಬ್ಬ ವ್ಯಕ್ತಿಯಾಗಿ ನಾನು ಅದನ್ನೇ ಆಸೆ ಪಡೋದು.
ಹ್ಞೂ
ಸೊ ಆ ಥರ ವಿಭಿನ್ನವಾದ ಪಾತ್ರಗಳು ನನಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಸಿಕ್ಕಿದಾಗ ಖಂಡಿತ ನಾನು ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ರೀತಿಯಲ್ಲಿ ಅಭಿನಯ ಮಾಡ್ತೀನಿ, ಜನಕ್ಕೆ ಅದು ಇಷ್ಟ ಆಗೋ ರೀತಿ ಮಾಡ್ತೀನಿ.
Super sir. ಹ್ಞೂ
Kannada ಸಿನಿಮಾಗೆ ಒಂದು ಹೊಸ ಆ್ಯಂಡ್ ಒಂದು ಬ್ಯೂಟಿಫುಲ್ ಕಂಟೆಂಟು. ನೀವು ನಿಜವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತೀರಾ. ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಸಿನಿಮಾ ನೋಡಿ, ನಿಮ್ಗೆ ಸಪೋರ್ಟ್ ಮಾಡಿ.
Thank you sir, thank you madam. Sir thank you ಇಷ್ಟೊತ್ತು ಮಾತಾಡೋಕ್ಕೆ.
Thank you, thank you, thank you,
ಒಳ್ಳೆಯದಾಗಲಿ ಸಿನಿಮಾಗೆ, all the best.
Thank you.
thank you Paji, thank you, thank you.